ಬಾ ನೀನು.
ಗೊತ್ತು ಗೊತ್ತು, ನೀವು ವಿಡಿಯೋ ಮಾಡ್ತಾ ಇದ್ದೀರ ಅಂತ.
ಗೊತ್ತಾ?
ಹೌದು.
ಯಾವಾಗ ಗೊತ್ತಾಯ್ತು?
ನಾನು ಆಗ್ಲಿಂದ ಫಾಲೋ ಮಾಡ್ತಾ ಇದ್ದೀನಿ.
ಇನ್ಸ್ಟಾಗ್ರಾಮಲ್ಲಿ.
Hi friends, welcome back to my channel. ನೀವು ನೋಡ್ತಾ ಇದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಾನು ಮತ್ತು ಆಂಟಿ ಇಬ್ಬರೂ ಚಂದ್ರಾಯಪಟ್ಟಣಕ್ಕೆ ಬಂದಿದ್ದೀವಿ. ಏಕೆ ಅಂತಂದರೆ ನನ್ನ ಬರ್ಡೇಗೆ ಒಂದು ಡ್ರೆಸ್ ಕ್ರಾಪ್ ಟಾಪ್ ಹೊಲ್ಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕಟ್ ಪೀಸ್ ಅಂಗಡಿಗೆ ಬಂದಿದ್ದೀನಿ. ಇಲ್ಲೇ ನಮ್ಮ ಚಂದ್ರಾಪಟ್ಟಣದಲ್ಲಿ ಕೃಷ್ಣ ಮ್ಯಾಚಿಂಗ್ ಸೆಂಟರ್ಗೆ. ಸೊ ಒಂದು ಫೋಟೋ ಶೂಟ್ ಕೂಡ ಇತ್ತು, ನನ್ನ ಬರ್ಡೇ ದಿನನೇ ಇಟ್ಕೊಂಡಿದ್ದೆ. ಹಾಗಾಗಿ ಎರಡು ಆಗೋಗುತ್ತಲ್ಲ ಅಂತ ಅಂದ್ಬಿಟ್ಟು ಒಂದು ಫೋಟೋಶೂಟ್ನು ಮಾಡಿಸ್ದಂಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ನನಗೆ ಅಷ್ಟು ಬರ್ಡೇ ದಿವಸ ಹೊಸ ಬಟ್ಟೆ ಹಾಕೋಬೇಕು ಅಂತ ನನಗೆ ಇಂಟ್ರೆಸ್ಟ್ ಇಲ್ಲ. ಸೊ ನಂಗೆ ಬರ್ಡೇ ಮಾಡ್ಕೊಳ್ಳೋಕ್ಕೆ ಇಂಟ್ರೆಸ್ಟ್ ಇಲ್ಲ. ಏಕೆ ಅಂತಂದರೆ ನನಗೆ ಒಂದೊಂದು ವರ್ಷ ಕಳೆದಂಗೆ ಬೇಜಾರಾಗ್ತಾ ಇರುತ್ತೆ. ಸೊ ಏಜ್ ಆಗಿಬಿಡುತ್ತೆ ಅನ್ನೋ ಒಂದು ಫೀಲು. ಸೊ ಹಾಗಾಗಿ ನಂಗೆ ಬರ್ಡೇ ಬಂದು ನನಗೆ ಇಷ್ಟನೇ ಆಗಲ್ಲ. ಆಂಟಿಗೆ ಅದನ್ನೇ ಹೇಳ್ತಾಯಿದ್ದೆ, ನಾಳೆ ಬರ್ಡೇ ನಂಗೆ ಇವತ್ತು ಆಂಟಿ ನಂಗೆ ಬೇಜಾರಾಗ್ತೈತೆ ನಾಳೆ ಬರ್ಡೇ ಬಂದರೆ ಅಂತ. ಆಂಟಿ ನಿನಗೆ ನನಗಿಂತ ನೀನು ಚಿಕ್ಕೋಳು, ನಿನಗೆ ಇಷ್ಟೊಂದು ಫೀಲ್ ಆಯ್ತೈತಲ್ಲ, ಇಷ್ಟೊಂದು ಬೇಜಾರಾಯ್ತೈತಲ್ಲ, ಹಿಂಗಿಂದ ನನಗೆ ಅಷ್ಟೊಂದು ವಯಸ್ಸಾಗಿದೆ, ನನಗೆ ಎಷ್ಟು ಬೇಜಾರಾಗುತ್ತೆ, ಈ ವಯಸ್ಸಾಗ್ದಂಗೆ ಹಂಗೆ ಇರೋಕ್ಕಾಗುತ್ತೆ ಎಲ್ಲರೂ. ಸೊ ವಯಸ್ಸು ಆಗಲೇಬೇಕು, ಹಿಂಗೆ ಇರೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಆಂಟಿ ಹೇಳ್ತಾಯಿದ್ರು. ಬಟ್ ನಂಗೆ ಅಷ್ಟು ಇಷ್ಟ ಆಗಲ್ಲ. ಏನೋ ಒಂದು ಫೋಟೋಶೂಟ್ ಮಾಡ್ಸೋಣ, ನೆನಪಾಗಿ ಇರುತ್ತೆ ಆಂಟಿ ಮತ್ತು ನಾನು ಇಬ್ಬರೂ ಅಂತ ಅಂದ್ಬಿಟ್ಟು. ಸೊ ಒಂದು ಹೊಸ ಡ್ರೆಸ್ ಹೊಲ್ಸ್ಕೊಳ್ಳೋಣ ಅಂತಂದ್ಬಿಟ್ಟು ಬಂದೆ. ಇಲ್ಲೇ ಚಂದ್ರಾಯಪಟ್ಟಣದಲ್ಲಿ ಪೀಸ್ ಹೊಲ್ಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಅಂಗಡಿ ಚೆನ್ನಾಗಿದ್ಯಾ?
ಭಾಳ
ಬಾರ್ಡರ್ ಬಾರ್ಡರ್ ಇಷ್ಟನಾ?
ಬಾರ್ಡರ್ ತುಂಬ ಕಲರ್ಸ್ ಇದೆಲ್ಲ. ಇಲ್ಲ, ವೈಟಲ್ಲಿ ಬೇಕಾ?
ಹಾಂ, ವೈಟಾ?
ವೈಟ್ ಕಲರೇ ಬೇಕಾ? ವೈಟು.
ಇಲ್ಲ ಇಲ್ಲ, ಬೇಡ, ವೈಟೇನೆ ಬೇಡ, ಬೇರೆ ಆದರೂ ಓಕೆ.
ಇದು ಟ್ರೆಂಡ್ ಈಗ ನೋಡಿ ಇದು. ಅದು ಮತ್ತೆ ಅದು ಟ್ರೆಂಡು. This one quality ತುಂಬ ಟ್ರೆಂಡು.
ಇದು ಚೆನ್ನಾಗೈತೆ. ಅದು ಇದು ನೋಡು.
ಈ ಥರ ಫ್ಯಾಬ್ರಿಕ್ ಈಗ ಟ್ರೆಂಡಿಂಗ್ ಇದೆ.
ಮೀಟ್ರ್ ಹೆಂಗೆ ಹೇಳ್ಬಿಡಿ.
ಮೀಟ್ರ್ ಏನು ಕಡಿಮೆ ಇದೆ, ನಿಮ್ಮ ಲೆವೆಲ್ಗೆ ಇದೆ.
ಎಷ್ಟು? ಏ
ಹ್ಞೂ, ಸೀರಿಯಸ್.
ಎಷ್ಟು?
ಜಾಸ್ತಿ ಏನಿಲ್ಲ, 450, 480.
ಹಾಂ,
ಹ್ಞೂ.
ಎಲ್ಲ
ಹಾಂ, ಅಲ್ಲ ಇಲ್ಲ, ಇದು ಕಮ್ಮಿ.
ಅದೆಷ್ಟು?
350, 380.
ಇದು
ಇದು ಅಷ್ಟೇ, 480, 450. But quality ಇದೆಯಲ್ಲ ಮೇಡಮ್ ತಿರ್ಗಾ.
ಜಾಸ್ತಿ ಆಯ್ತು ಇಷ್ಟೊಂದು. ಓ,
ಅಯ್ಯೋ ಮೇಡಮ್, ಈಗ ನೀವು ಇಷ್ಟು ದುಡಿತಾ ಇದ್ದೀರಾ, ನಿಮಗೆ ಇಲ್ಲಿ ಜಾಸ್ತಿ ಇದು ಜಾಸ್ತಿ.
ಅದಕ್ಕೆ ಜಾಸ್ತಿ ಹೇಳ್ತಿದ್ರಾ?
ಅಯ್ಯೋ ದೇವರಣ್ಣ, ಆ ಥರದ್ದಿಲ್ಲ
ಸರಿ, ಬೂಟಿಗೆ ಫೋನ್ ಮಾಡ್ತೀನಿ.
ಮಾಡಿದ್ವಿ.
ಏಯ್ ಡ್ಯಾಮೇಜರ್ ಅಂತೀಯ.
ಡ್ಯಾಮೇಜ್.
ಮ್ಯಾನೇಜರ್ ಇಲ್ಲ, ಮ್ಯಾನೇಜರ್. ವಿಡಿಯೋ ಎಲ್ಲ ಮಾಡೋದು ಬ್ಯಾಕ್ ಸೈಡಿಂದ ಅವರೇ ತಾನೆ?
ಹಾಂ, ಅವ್ರೊಂದು ಪಾರ್ಟ್ನರು
ಮತ್ತೆ ಪಾಪ ಅವರು ಮ್ಯಾನೇಜರ್ ಆಗಿ ಹೆಂಗೆ? ಓ
ವಿಡಿಯೋಸಲ್ಲಿ
ಹೌದಾ? ನಾನು ವಿಡಿಯೋ ಜಾಸ್ತಿ ನೋಡಿಲ್ಲಲ್ಲ, ನೋಡ್ತೀನಿ ಇವತ್ತು ಸಂಜೆಗೆ ಹೋಗಿ ಮನೆಗೆ ಹೋಗಿ ಪಕ್ಕ ನೋಡ್ತೀನಿ ಖಂಡಿತ.
ಎಲ್ಲನೂ ನೋಡಿ.
ಫೋನ್ಲೇ ಎಡಿಟ್ ಮಾಡ್ತೀರಾ? ಹೌದಾ?
ಐಫೋನ್ 16 ಅಲ್ವಾ ಇದು?
ಐಫೋನ್ 16 ಗೊತ್ತಾ?
ಪ್ರೋ ಮ್ಯಾಕ್ಸ್.
ಹೌದು, ಓಕೆ.
ಅದರಲ್ಲೇ ಮಾಡೋದು.
ಅದಲ್ಲೇ ಮಾಡ್ತೀರಾ ಇಲ್ಲ ಕಂಪ್ಯೂಟರ್ ಇದೆ ಅಂತ?
ಸಾಕು, ಕಂಪ್ಯೂಟರ್ ಇಲ್ಲ, ಸಾಕು ತಾಳಿ. ಅದೇ ಅದೇ ಸಾಕು.
ಹಾಂ, ಇಲ್ಲ ಸಾಕು, ಇಲ್ಲ ವಾಯ್ಸ್ ಎಲ್ಲ ಎಡಿಟ್ ಮಾಡ್ತೀರಲ್ಲ, ಯಾವ್ದ್ರಲ್ಲಿ ಮಾಡ್ತೀರಾ?
ಫೋನೇ.
ಫೋನ್ಲೇ? ಮೈಕ್ ಇದೆ ಅಲ್ವಾ?
ಮೈಕ್ ಇಲ್ಲ, ತಗೋಬೇಕು
ಫೋನ್ಲೇ
ಆಂಟಿ. ಮೈಕ್ ತಗೋಬೇಕಂಟಿ. ಇಬ್ರು ಒಂದೊಂದು.
ಏನು ಜಾಸ್ತಿ ಅಮೌಂಟ್ ಇಲ್ಲ, ಮೈಕ್ದು ತುಂಬ ಕಮ್ಮಿ ಇರುತ್ತೆ. ನಾನೇನು ಮಾಡಿದ್ದೀರ?
ಆನ್ಲೈನಲ್ಲೇ ಮಾಡಬೇಕು. ಚೆನ್ನಾಗೈತೆ. ಫೋಟೋ ಶೂಟ್ ಮಾಡಿಸ್ಬೇಕು.
ಹ್ಞೂ
ಫೋಟೋ ಶೂಟ್ ಆ ಕಡೆ ತಿರ್ಕೊಂಡು ಅಂತ ಕಮ್ಮಿ ಅರ್ದಿ ಕಣಪ್ಪ, ಜಾಸ್ತಿ ಅರಿಯೋ.
ಇಲ್ಲ ಇಲ್ಲ ಅಕ್ಕ, ಆ ಥರ ಮೋಸ ಮಾಡಲ್ಲ. ಫೋಟೋ ಶೂಟ್ ಮಾಡಿದಾಗ ನನಗೆ ಒಂದು ಫೋಟೋ ಕಳಿಸಿ, ನಾವು ಹಾಕ್ತೀವಿ, ಓಕೆನಾ? ನಾನು ತೊಗೊಬರ್ತೀನಿ ನೀವು ಪೋಸ್ಟ್ ಮಾಡಿದ್ರೆ, ಬಟ್ ಕಳಿಸಿದಲ್ಲಿ ತುಂಬ.
ಸಖತ್ತಾಗಿದೆ, ಸಖತ್ತಾಗಿದೆ.
ಇದನ್ನ ತಗೊಳ್ಳಿವೆ.
ಕಾಸ್ಟ್ಲಿ ಆಯ್ತದ.
ಏ.
ತುಂಬಾ ಚೆನ್ನಾಗಿದೆ ಮಾತ್ರ ಅಲ್ವಾ ಆಂಟಿ?
ಹ್ಮ್, ಚೆನ್ನಾಗೈತೆ.
ಸ್ಯಾರಿ ತರನು ವೇರ್ ಮಾಡಿದ್ರೆ ಚೆನ್ನಾಗಿದೆ.
ಚೆನ್ನಾಗೈತೆ.
ಲೇಹ ಇದಕ್ಕೆ ಕ್ರಾಪ್ ಟಾಪ್ಗೆ ಸ್ಕರ್ಟ್ಗೆ ಚೆನ್ನಾಗೈತೆ. ಆಯ್ತಾ? ಕವರ್ಗೆ ಕೊಡಿ.
ಕಟ್ ಮಾಡ್ಲಾ?
ಮತ್ತು ಇವಾಗ ಬಿಗ್ ಬಜಾರ್ಗೆ ಬಂದ್ವಿ ಬಟ್ಟೆ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು. ಇನ್ನೊಂದು ಪ್ಲ್ಯಾನ್ ಇದೆ, ಒಂದೆರಡು ದಿವಸ ಬಿಟ್ಕೊಂಡು ರೆಸಾರ್ಟ್ಗೆ ಹೋಗಬೇಕು. ಹಾಗಾಗಿ ಬಟ್ಟೆ ಶಾಪಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು ಬಂದೆ. ಆಂಟಿ ಏನಾದರೂ ನನ್ನ ಬರ್ಡೇಗೆ ಗಿಫ್ಟ್ ಕೊಡಿಸ್ತೀನಿ ಅಂತ ಅಂದ್ಬಿಟ್ಟು ಸೊ ಬಂದಿದ್ದಾರೆ. ಇಲ್ಲೇ ತೊಗೊಂಡು ಹೋದ್ವಿ ಗಿಫ್ಟ್ನ. ಏನು ಗಿಫ್ಟ್ ಕೊಡಿಸಿದ್ದಾರೆ ಆಂಟಿ ಅಂತ ಒಂದು ಗೆಸ್ ಮೇಲೆ ಕಮೆಂಟ್ ಮಾಡಿ ನನಗೆ. ಸೊ ವಿಡಿಯೋನ ನೋಡಿಬಿಟ್ಟು.
ಚೆನ್ನಾಗೈತಲ್ವಾ?
ತಗೋ.
ಇನ್ನೂ ಒಂದು ಸ್ವಲ್ಪ ಏನಾದ್ರು ತೊಗೋಬೇಕಾಗಿತ್ತು, ಅದನ್ನೆಲ್ಲ ತೊಗೊಂಡು ಇವಾಗ ಮನೆಗೆ ಬಂದು ಅಡುಗೆನ ಮಾಡ್ತಾಯಿದ್ದೀನಿ. ಅಡುಗೆ ಬಂದುಬಿಟ್ಟು ಚಿಕನ್ ಸಾಂಬಾರು. ಸೊ ಯಾವಾಗಲೂ ಸ್ವಲ್ಪ ಸ್ವಲ್ಪ ಜನ ಕಮೆಂಟ್ ಮಾಡ್ತಿರ್ತೀರಿ, ಯಾವಾಗಲೂ ಚಿಕನ್ ಸಾಂಬಾರು ಅದು ಇದು ಅಂತ ಅಂದ್ಬಿಟ್ಟು. ಜಾಸ್ತಿ ನಾವು ಗೌಡ್ರು ಅಂತಂದರೆ ಚಿಕನ್ನು ನಾನ್ ವೆಜ್ ಎಲ್ಲ ಜಾಸ್ತಿ ತಿಂತಾನೆ ಇರ್ತಾರೆ ನನಗೆ ಗೊತ್ತಿರೋ ಹಾಗೆ. ಹಾಗೆಯೇ ನಾವು ಕೂಡ ನಾನ್ ವೆಜ್ ಜಾಸ್ತಿ ಇರಬೇಕು. ಸೊ ಹಾಗೆ ನಾವು ಜಾಸ್ತಿ ನಾನ್ ವೆಜ್ ಮಾಡ್ತಾ ಇರ್ತೀನಿ. ನಾನ್ ವೆಜ್ ಪ್ರಿಯರು ನಾವು. ನಮಗೆ ಏನು ಇಷ್ಟ ಅದನ್ನೇ ತಿನ್ನಬೇಕಲ್ವಾ. ಸೊ ಇವಾಗ ನನ್ನ ಡೈಲಿ ರುಟೀನಲ್ಲಿ ನಾವು ಏನೇನು ಮಾಡ್ತಾಯಿರ್ತೀವಿ, ಏನು ತಿಂತೀವಿ ಅನ್ನೋದನ್ನೆಲ್ಲ ತೋರಿಸ್ಬೇಕಲ್ವ. ಹಾಗಾಗಿ ಇದನ್ನು ಕೂಡ ಆ್ಯಡ್ ಮಾಡ್ತೀನಿ ಅಷ್ಟೇ.
ಮೂರು ವಿಷಲ್ ಬಂದರೆ ಈರುಳ್ಳಿ ಖಾರದಲ್ಲಿ ಬೇಯ್ತು.
ಕಾಳು ಹೇಗೆ ಮಾಡ್ತೀರಾ ತೋರಿಸಿ ಅಂತ ಅಂದ್ಬಿಟ್ಟು ಯಾರೊಬ್ಬರು ಕಮೆಂಟ್ ಮಾಡ್ತಾನೆ ಇದ್ದರು, ರಿಪೀಟ್ ಕಮೆಂಟ್ ಬರ್ತಾನೆ ಇತ್ತು. ಕಾಳು ಅಂತಂದರೆ ಕಡಲೆಬೇಳೆ ಹಾಕ್ಬಿಟ್ಟು ಚಿಕನಲ್ಲಿ ಲಿವರು ಮತ್ತು ಗುಂಡಿಗೆಕಾಯಿ, ಸೊ ಮೊಟ್ಟೆ, ಚಿಕ್ಕ ಚಿಕ್ಕದು ಮೊಟ್ಟೆ ಬರುತ್ತಲ್ಲ ಅದನ್ನೆಲ್ಲ ಹಾಕ್ಬಿಟ್ಟು ಸೊ ಕಡಲೆಬೇಳೆಯಲ್ಲಿ ಕಾಳು ಮಾಡ್ತೀವಿ. ಅದು ರೆಸಿಪಿ ತೋರಿಸಿ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿದರು. ಅದಿನ್ನೇನು ಕಷ್ಟ ಅಲ್ಲ, ಈರುಳ್ಳಿ ಖಾರನ ರುಬ್ಕೊಂಡಿರ್ತೀವಲ್ವ, ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೊಟೊ, ಸ್ವಲ್ಪ ಮೆಣಸು, ಕೊತ್ತಂಬರಿ ಸೊಪ್ಪು, ಅರಿಶಿನ ಪುಡಿ. ಸೊ ಚಿಕನ್ನ ಫಸ್ಟು ಸುಳಿಸ್ಕೊಳ್ಳೋಕ್ಕೆ ಬೇಯಿಸ್ಕೊಂಡಿರ್ತೀವಲ್ವ, ಸಾರಿ ರುಬ್ಕೊಂಡಿರ್ತೀವಲ್ವ, ಆ ಮಸಾಲೆನ ಸ್ವಲ್ಪ ತೊಗೊಂಡು ಇದಕ್ಕೆ ಹಾಕಬೇಕು. ಮತ್ತು ಕಾಯಿ, ಕಡಲೆ, ಖಾರದ ಪುಡಿ, ಸಾಂಬಾರು ಪುಡಿ, ಗರಂ ಮಸಾಲೆ, ಕಡಲೆ ಇಷ್ಟನ್ನ ಲಾಸ್ಟಲ್ಲಿ ರುಬ್ಕೊಂಡು ಚಿಕನ್ಗೆ ಹಾಕ್ತೀವಲ್ವ ಈರುಳ್ಳಿ ಖಾರ ಬೆಂದ ಮೇಲೆ. ಸೊ ಆ ಖಾರನೂ ಕೂಡ ಇದಕ್ಕೆ ಆ್ಯಡ್ ಮಾಡಬೇಕು ಅಷ್ಟೇ, ಇನ್ನೇನು ಜಾಸ್ತಿ ಹಾಕೋಂಗಿಲ್ಲ. ಲಾಸ್ಟಲ್ಲಿ ಸ್ವಲ್ಪ ಕಾಯಿ ಹಾಕ್ಬಿಟ್ಟು ಉಪ್ಪು ಹಾಕಿ ಕೂಗ್ಸಿದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿದರೆ ಸೊ ಅಷ್ಟೇ. ಜಾಸ್ತಿ ಇದಕ್ಕೇನು ಸಪ್ರೇಟಾಗಿ ಖಾರನ ರುಬ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ಸಾಂಬಾರಿಗೆ ಏನು ಹಾಕ್ತೀವಿ ಅದನ್ನೇ ಸ್ವಲ್ಪ ಸ್ವಲ್ಪ ತೊಗೊಂಡು ಇದಕ್ಕೆ ಹಾಕಿದರೆ ಕಾಳು ರೆಸಿಪಿ ಆಗೋಗುತ್ತೆ. ಜೊತೆಗೆ ಚಿಕನ್ದು ಇದು ಬರುತ್ತಲ್ವ, ಚಿಕನ್ ಮಸಾಲ ರೆಡಿದು ಪ್ಯಾಕೆಟಲ್ಲಿ, ಸೊ ಅದನ್ನು ಸ್ವಲ್ಪ ಹಾಕಬೇಕು, ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಇವಾಗ ನಮ್ಮ ಹಸ್ಬೆಂಡು ಮತ್ತು ನಮ್ಮ ಹಸ್ಬೆಂಡ್ ಫ್ರೆಂಡು ಊಟ ಮಾಡಿಕೊಂಡು ತೋಟದ ಹತ್ರ ಹೋದರು. ಬೆಳಗ್ಗೆ ನೀರು ಬಿಡಬೇಕಾಗಿತ್ತು. ಬೆಳಗ್ಗೆ ಅಂತಂದರೆ ಕೋಸು, ಆಲೂಗೆಡ್ಡೆ, ಸೊ ಶುಂಠಿ ಇದನ್ನೆಲ್ಲ ಹಾಕಿದ್ದೀವಲ್ವ, ಇಷ್ಟೊತ್ತಿನಲ್ಲಿ ಕರೆಂಟ್ ಕೊಡ್ತಾರೆ, ಹಾಗಾಗಿ ಇಷ್ಟೊತ್ತಿನಲ್ಲಿ ಒಂದೊಂದು ದಿವಸ ಹೋಗ್ತಾ ಇರ್ತಾರೆ ನೀರು ಬಿಡೋದಕ್ಕೆ. ಸರಿ, ಇವಾಗ ಆಂಟಿ ಮತ್ತು ನಾನು, ಆಂಟಿನೂ ಕರೆದಿದ್ದೆ ಊಟಕ್ಕೆ. ನಾನ್ ವೆಜ್ ಮಾಡಿದರೆ ನಾನು ಕೂಡ ಆಂಟಿನ ಕರಿತೀನಿ, ಆಂಟಿ ಕೂಡ ನನ್ನನ್ನು ಕರೀತಾರೆ. ಹಾಗೆ ಇವಾಗ ಇಬ್ಬರೂ ಕೂಡ ಊಟನ ಮಾಡ್ತಾಯಿದ್ದೀವಿ. ಸಾಂಬಾರು ಅಂತೂ ತುಂಬಾ ಚೆನ್ನಾಗಿತ್ತು. ಚಿಕನ್ ಮೇಲೆ ಡಿಪೆಂಡ್ ಆಗುತ್ತೆ ಸಾಂಬಾರು. ಚಿಕನ್ ಚೆನ್ನಾಗಿದ್ದರೆ ಸಾಂಬಾರು ಕೂಡ ಚೆನ್ನಾಗಿರುತ್ತೆ. ಸೊ ಸಾಂಬಾರು ಚೆನ್ನಾಗಿತ್ತು.
ಮಾತ್ರೆ ಕೊಡ್ಬರ ತಲೆನೈತೈತಿ.
ಒಂದೊಂದಲ್ಲ.
ಅಯ್ಯೋ ಯಾಕ ಕಣೆ ಇತ್ತೀಚೆಗೆ ಫ್ರೆಂಡ್ಸ್ ಏನು ಅಂತ ಗೊತ್ತಿಲ್ಲ. ಇದು ಹೊಸ್ತಿನ ಕೈ ನೇಯ್ತತೆ, ಹೊಸ್ತಿನ ಈ ಕೈ ನೇಯ್ತತೆ, ಹೊಸ್ತಿನ ತಲೆ ನೇಯ್ತತೆ, ಹೊಸ್ತಿನ ಈಗ ಮಂಡಿ ಸೇರ್ತವೆ, ನಡೆಯೋಕ್ಕಾಗಲ್ಲ.
ಡ್ಯಾಮೇಜ್ ಆಗೋಗಿ
ಹೊಲ್ತಕ್ಕೂ ಮಂತಕ್ಕೂ ನಡೆದು ನಡೆದು ಕಾಲ ಹೋಯ್ತವೆ.
ನಡೀದ್ರೆ ಒಳ್ಳೇದು ಅಂತಾರೆ.
ಆರೋಗ್ಯ ಒಳ್ಳೇದು ಅಂತಾರೆ, ಆದರೆ ಇವು ಮೆಟ್ಲು ಹತ್ತಿದ್ರೆ ಜುಬ್ಕ ಜುಬ್ಕ ಅಂತವು ಮಂಡಿ.
ನನಗೂ ಹಂಗೆ ಐತೆ ಈ ವಯಸ್ಸಿಗೆ ಕಾಲು ನೋವು, ಮಂಡಿ ನೋವು.
ಏನಂತ ಕಣನ. ಅಯ್ಯೋ ಆ ವಯಸ್ಸಿನವರು ಅಂದ್ರೆ ಆಗ ಅಷ್ಟು ಬೆಣ್ಣೆ ಪಣ್ಣೆ ಚೆನ್ನಾಗಿ ತಿಂದರೆ. ಈಗ್ಲಾರ ಹಂಗಲ್ಲ, ಗೊಬ್ಬರ ಗೋಡು ಆಳು ಮೂಳು ಔಷಧಿ ಅಂತ ಹಾಕಿ ನಮ್ಮ ಮಂಡಿಗೆ ಔಷಧಿ ಹಾಕ್ದಂಗೆ ಆಗೈತಿ. ಯಾವ ಐಟಮ್ನು ಚೆನ್ನಾಗಿಲ್ಲ ತಿನ್ನೋಕ್ಕೆ. ಮುದ್ದೆ ಅಂತೀವಿ, ದವಣಿ ಅಂತಾರಲ್ಲ, ಗೊಬ್ಬರ ಹಾಕ್ತಾರ, ಮುದ್ದೆ ಬರ್ತದ, ರಾಗಿ ಬರ್ತಾವ, ಬರಕ್ಕಲ್ಲ. ಮಕ್ಕಳನ್ನ ನೋಡು, ಆ ಹಾರ್ಲಿಕ್ಸು ಜೂನಿಯರ್ ಕೊಡಿ, ಹಾರ್ಲಿಕ್ಸ್ ಕೊಡಿ ಅಂತಾರಲ್ಲ, ಕೊಟ್ಟರೆ ಒಂಚೂರು ಮಕ್ಕಳು ಪೊಲ ಪೊಲ ಅಂತವೆ. ಈಗ ಆವತ್ತಿನ ಇದರಲ್ಲಿ ಮುದ್ದೆ ರೊಟ್ಟಿ ಸೋಸಿದ್ರಾಗಿ ಮುದ್ದೆ ತಿನ್ಸರಂತೆ.
ಅದೇ ಗಟ್ಟಿ.
ಈಗ ಶಿರ್ಲಾಕ್ ತಬಲಿ ಶಿರ್ಲಾಕ ಅಂತಾರೆ. ಈಗ ಅವೆಲ್ಲ ತಿನ್ಸ್ತವ್ರ, ಅವನು ಯಾರಿಗೆ ರುಚಿ ಹೂ ಏನಾಕಿ ಬಿಲ್ದೊಳಗೆ 3 ದಿವಸ ಕೊಟ್ಟು ಹಂಗೆ ಐತಿ ಕಣವ. ನೋಡಿ 12 ಗಂಟೆ ಐದು ಕೋಳಿ ಸಾರು ಉಣ್ಣಕ್ಕೆ ಬಂದು ಕಣ್ಣೆಲ್ಲ ಕೆಂಪಾಗಿವೆ. ಕಣ್ಣು ಯಾಕೆ ಕೆಂಪಾಗಿವೆ ಅಂದರೆ ಐಬ್ರೋ ಮಾಡಿಸಿದ್ವಿ, ಐಬ್ರೋ ಮಾಡಿಸಿ ಬಂದಲ್ಲ.
12 ಗಂಟೆ ಆಯಿತು ಮನೆ ಕೇಳಿ.
ಎಂತ ಮನೆ ಲೋಟ ಕೊಡ್ಬೇಕು
ಆಂಟಿ ಎಣ್ಣೆ ಕುಡಿಬೇಕಂತೆ.
ಮಾತ್ರ ನುಂಗಕ್ಕೆ ಇಲ್ಲ, ಇವ್ರ ಮನೆ ನುಂಗೈತಿ ನೋಡಿ ಫ್ರೆಂಡ್.
ತೊಡ್ಡಿಕಾಯಿ ಎಲ್ಲ ಬಿದ್ದು
ಯಾರಿಗೆ ಮಾತ್ರ ನುಂಗಕ್ಕೆ ಬರೋಕ್ಕಲ್ಲ, ತೋರಿಸ್ಕೊಡ್ತೀನಿ.
ಹಂಗೆ ನುಂಗ್ಬೇಕು ಸ್ವಲ್ಪ,
ಮುಖ ತೆಗಿ.
ಹಂಗೆ ಅನ್ಬೇಕು. ಸ್ವಲ್ಪ ನೀರು ಹಾಕಬೇಕು, ಟ್ಯಾಬ್ಲೆಟ್ಸ್ ಬಿಚ್ಕೋಬೇಕು, ಬಾಯಿಗೆ ಹಾಕಬೇಕು, ನುಂಗ್ಬೇಕು. ಆಂಟಿ ಹೇಳ್ಕೊಟ್ರಲ್ಲ ಅದನ್ನೇ ಫಾಲೋ ಮಾಡಿ.
ಇಷ್ಟೊತ್ತಿಗೆ ಹೋಗಿವೆ ನಾನು. ಇವಳು ಬಡ್ಡಿ ಮಗನ ಒಂದು ಸಾಂಗ್ ಹಾಡಿದ್ಲು, ಕೆಲಗೋಳ ಅಂತ ಹೇಳಿದ್ದ ನಾನು ಕೇಳಿದೆ.
ತಲೆನೋವು ಮಾತ್ರ ನನಗೆ.
ತಲೆ ಸಾಂಗ್ ಕೇಳೋತ್ತಿಗೆ ಹಿಂದೂ ಕೇಳಿಲ್ಲ, ಮುಂದೂ ಕೇಳೋಕ್ಕಲ್ಲ, ಆ ಥರ ಸಾಂಗು. ಒಂದಿನ ಹಾಕ್ತೀವಿ ಬುಡಿಕೆ ಅಂತ ಹೇಳ್ಬಿಟ್ಟು. ಅಯ್ಯೋ ನನಗಂತೂ ಡೇಕಲ್ಲಿ ಕೇಳ್ದಂಗೆ ಆಗೈತೆ, ಡೇಕಲ್ಲಿ ಡಗ ಡಗ.
ಸೂಪರಾಗಿತ್ತು. ಎಲ್ಲ ಮೂವಿ ನೋಡ್ಕೊಂಡು ಸೂಪರ್ ಸೂಪರ್ ಅಂತಾರಲ್ಲ, ಸಂಜು ಸಾಂಗ್ ಸೂಪರ್ ಸೂಪರ್ ಕಣವ. ಬೆಳಗು ನಿದ್ದೆ ಬರ್ತಾವೆ ಎಲ್ಲೋ ಗೊತ್ತಿಲ್ಲ ಕಣೆ.
Thank you so much, thank you, thank you.
ಆದರೆ ಈ ಥರ ಸಾಂಗ್ ಹಾಡಿದ್ದು ಅಂದರೆ, ನಾನು ಕೇಳಿದ್ದು ಅಂದರೆ ನಿನ್ನೆ ಮೊದಲು. ಹೌದು, ಆದರೂ ನನಗೇನೋ ಒಂಥರ ಖುಷಿ. ಇಲ್ಲೇ ಹೇಳ್ದಂಗೆ ಆಗಿತ್ತು, ಇಲ್ಲಿ ಗೊಯ್ ಗೊಯ್ ಅಂತ.
Thank you so much. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಎಂದೂ ಚಿರಋಣಿ.
ಇಲ್ಲಿ ಹೇಳಿದ್ದು ಈ ಕಡೆ ಆಚೆ ಬಂದ್ಬಿಡ್ತು.
ಹೌದು.
ಅದಕ್ಕೆ ಈಗ ಮುಚ್ಕತ್ತೀನಿ, ಯಾರ ಕೇಳಿಸ್ಕೊಬಿಟ್ರವ. ಅದು ಬರಲ್ಲ ಬೆಳಗ್ಗೆ ಗಂಟ.
ಆಯಿತು.
ಹೋದ್ಮೇಲೆ ಕಿವಿ ತೆಗಿತೀನಿ. ಇಲ್ಲ ಆಡಿದ ಸಾಂಗ್ ಇಲ್ಲ ಅಷ್ಟು ಬಂದೈತೆ, ಇಲ್ಲ ಅಷ್ಟು ಹೋಯ್ತೈತೆ, ಅದಕ್ಕೆ ಕಿವಿ ಮುಚ್ಕೊಂಡಿದ್ದೀನಿ. ಸಾಂಗ್ ಹೋಗ್ಬಿಡ್ತದೆ, ನಾವು ಬೇರೆ ಕೇಳಿಸ್ಕೊಂಡು ಮತ್ತೆ ಇನ್ನೊಂದಿನ ನೋಡಕ್ಕೆ ಬರಕ್ಕಲ್ಲ, ಅವ್ರು ಕೇಳಿ ಕೇಳಕ್ಕೆ ಬರಕ್ಕಲ್ಲ.
ಸೆಲೆಕ್ಷನ್ ಮಾಡಬೇಕು.
ಹ್ಞೂ, ಈಗ ಫಿಲಮು ಟಿವಿಗೆ ಹಾಕಿದ್ರೆ, ಮನೇಲಿರೋ ಟಿವಿಗೆ ಹಾಕಿದ್ರೆ ನೋಡಕ್ಕೆ ಹೋಯ್ತಾರೆ ಥಿಯೇಟ್ರಿಗೆ. ಅದಕ್ಕೆ ಟಿವಿಗೆ ಹಾಕಿದ್ರೆ ಥಿಯೇಟ್ರಿಗೆ ಹೋಯ್ತಾರೆ. ಅದಕ್ಕೆ ನಾನು ಯಾರಿಗೂ ಕೇಳಿಸ್ತಾ ಇಲ್ಲ, ಇಲ್ಲಿ ಥಿಯೇಟ್ರಿಗೆ ಕರ್ಕೊಬಂದು ಕೇಳಿಸೋಣ ಅಂತ. ಬಾಯ್, ಗುಡ್ ನೈಟ್. ಮನೆಗಿದೆ ಬಾ, ಕಳಿಸು.
ಭವಾನಿ.
ನಿಂತ್ಕೊ ಬಾರಿ, ಸಾಕು, ಹೊಡಿಬಿಡ್ತೀನಿ.
ನಡಿವ ತಾಯಿ, ನಡೀತಿ.
ಯಾರು?
ದೆವ್ವ. ತಿರ್ಗಾ ಆಯ್, ತಿರ್ಗಾ.
ನಾಯಿ.
ತಿರ್ಗಾ ತಿರ್ಗಾ.
ಸಂಜೆ ನಾಯಿ ಉರ್ತಾ.
ಗೊತ್ತಿಲ್ಲ. ಸುಮ್ಮನಿರ.
ಬಾರ ನಿಂತು.
ಅಯ್ಯೋ.
ಯಾರು ಇಲ್ಲ, ಬಾಯಿ ಕೂರ್ಸು ಅಲ್ಲಿ ಅದಕ್ಕೆ.
ಹೋಗಿ.